ನೋಡಿ, ಧರ್ಮಸ್ಥಳದಲ್ಲಿ ಎಲ್ಲೋ ಒಂದು ಕಡೆಗೆ ಅದ್ರ ವಿರುದ್ಧವಾಗಿರ್ತಕ್ಕಂಥ ರೀತಿಯಲ್ಲಿ ಧ್ವನಿ ಅಂತಕ್ಕಂಥದ್ದು ಅಲ್ಲಿ ಅಡಕವಾಗಿತ್ತು. ಬಹುತೇಕ ಜನರು ಧರ್ಮಸ್ಥಳ ಕ್ಷೇತ್ರಕ್ಕೆ ವಿರುದ್ಧವಾಗಿರ್ತಕ್ಕಂಥವ್ರು ಬಹುತೇಕ ಬಿಜೆಪಿನಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು ಇದ್ರು. ಅಲ್ಲಿ ಪರ ವಿರೋಧ ಇವೆರಡನ್ನು ಕೂಡ ಯಾವ ಅದಕ್ಕೆ ಆಧಾರ ಏನು ಅಂದ್ರೆ ನಾನಾ ರೀತಿಯಾದಂಥ ಕಾರಣಗಳನ್ನ ಹೇಳ್ತಾರೆ. ನಾನು ಇದನ್ನ ನಾನು ಮೊದಲಿನಿಂದಲೂ ಕೂಡ ನಾನು ಬಲ್ಲೆ. ಇದು ಧರ್ಮಸ್ಥಳದ ವಿರುದ್ಧವಾಗಿರ್ತಕ್ಕಂಥ ಪಿತೂರಿ ಆ ಏನಿತ್ತಲ್ಲ, ಆ ಪಿತೂರಿ ಇತ್ತಲ್ಲ, ಅದು ಎಲ್ಲ ಒಂದು ಕಡೆಗೆ ಈ ಪೈಪೋಟಿಗೆ ಹೋಯ್ತು. ಪೈಪೋಟಿಗೆ ಹೋಗಿ ಎಕ್ಸ್ಪ್ಲಾಯ್ಟ್ ಮಾಡ್ತಕ್ಕಂಥ ಮಟ್ಟಕ್ಕೆ ಹೋದ್ರು. ಅದನ್ನ ಸಿಚುಯೇಷನ್ ಎಕ್ಸ್ಪ್ಲಾಯ್ಟ್ ಮಾಡತಕ್ಕಂಥದ್ದು, ಇನ್ನೊಂದು ಮಾಡ್ತಕ್ಕಂಥದ್ದು, ಓಲೈಸ್ತಕ್ಕಂಥದ್ದು, ಇವೆಲ್ಲ ಮಾಡಕ್ ಹೋಗಿ ಮಾನಸಿಕವಾಗಿ ಕಿರುಕುಳ ಕೊಡುವಂತ ಕೆಲಸವನ್ನು ಮಾಡಿದ್ರು. ಅದು ಬಹುಶಃ ಎಲ್ಲೋ ಒಂದು ಕಡೆಗೆ ಬಹಳಷ್ಟು ಜನ ಮಂಜುನಾಥನ ಭಕ್ತರು ಅನ್ನಿಸ್ಕೊಂಡವ್ರಿಗೆ ಅದು irrespective of the caste, irrespective of the ಧರ್ಮ, ಮಂಜುನಾಥನ ಬಗ್ಗೆ ಒಂದು ಒಂದು ಒಲವಿದೆ. ಈಗ ಇವತ್ತು ಕೂಡ ಹಳ್ಳಿಗಳಲ್ಲಿ ನೀವ್ ಏನೇ ಪಂಚಾಯತಿ ಮಾಡ್ತಾರೆ, ಪಂಚಾಯತಿ ಕಟ್ಟೆನ ಕೂರ್ತಾರೆ. ಪಂಚಾಯತಿ ಕಟ್ಟೆನ ಕೂತಾಗ ಒಂದೇ ಒಂದು ಅವ್ರು ಹೇಳ್ತಕ್ಕಂಥದ್ದು ಅಂದ್ರೆ, ಅಂತಿಮವಾಗಿ ಏನು ತೀರ್ಮಾನ ಮಾಡ್ತಾರೆ ಅಂತಂದ್ರೆ, ಸಮಸ್ಯೆ ಇತ್ಯರ್ಥ ಆಗದೆ ಇದ್ದಾಗ ಅವ್ರು ಕೇಳೋದು ಒಂದೇ, ಏನಂತಂದ್ರೆ ಮಂಜುನಾಥ ಮೇಲೆ ಆಣೆ ಮಾಡು ಅಂತಾರೆ. ಮಂಜುನಾಥ ಮೇಲೆ ಆಣೆ ಮಾಡು ಅಂತ ಹೇಳಿದ ತಕ್ಷಣ ಅವನ್ ಸತ್ಯ ಒಪ್ಕೊಂಡ್ಬಿಡ್ತಾನ. ಅಂದ್ರೆ ಅದೊಂದು ಸುಪ್ರೀಂ ಪವರ್, ಮಂಜುನಾಥ ಅಂತಕ್ಕಂಥದ್ದು ಒಂದು ಸುಪ್ರೀಂ ಪವರ್. ಸೊ ಹಾಗಾಗಿ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥದ್ದು ಅದು ದಕ್ಷಿಣ ಕನ್ನಡ ಜ- ಜಿಲ್ಲೆನಲ್ಲಿ ಅದಕ್ಕೆ ರಾಜಕೀಯನೂ ಬರ್ತಿದೆ, ಎಲ್ಲದೂ ಕೂಡ ಬರ್ತಿದೆ. ಈ ರೀತಿಯಾಗಿ ವ್ಯತ್ಯಾಸಗಳಾಗಿರ್ತಕ್ಕಂಥದ್ದು ಅದು ನಿಜ. ಅದು.